Hi hello ನಮಸ್ಕಾರ, karavali malnad vlogs and recipe ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾ ಮಾಡ್ತಾ ಇದ್ದೀನಿ ಪ್ಲಮ್ ಕೇಕ್. ಪ್ಲಮ್ ಕೇಕ್ ಮಾಡಲು ಮೊದಲು ಒಂದು ಬೌಲಿನಷ್ಟು ಮೈದಾ ಹಿಟ್ಟನ್ನು ತೆಗೆದುಕೊಂಡಿದ್ದೀನಿ. ಈ ಮೈದಾ ಹಿಟ್ಟನ್ನು ಫಿಲ್ಟ್ರ್ ಸಹಾಯದಿಂದ ಸೋಸ್ಕೋಬೇಕು. ಇದನ್ನು ಕಮ್ಮಿ ಅಂದರೂ ಎರಡು ಸಲ ಆದರೂ ಸೋಸಬೇಕು. ಈ ಕೇಕ್ ಸಾಫ್ಟಾಗಿ ಬರಲಿ ಬರಬೇಕು ಅಂದರೆ ಈ ಹಿಟ್ಟನ್ನು ಸೋಸ್ಕೊಳ್ಳೇಬೇಕು. ಎರಡು ಮೂರು ಸಲ ಸೋಸಿದ್ರೂ ಕೇಕು ತುಂಬ ಸ್ಪಾಂಜಿಯಾಗಿ ಸಾಫ್ಟಾಗಿ ಬರುತ್ತದೆ. ಇವಾಗ ಇದಕ್ಕೆ ನಾನು ಒನ್ ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಪೌಡರ್ನ ಆ್ಯಡ್ ಮಾಡ್ತಾ ಇದ್ದೀನಿ, ಮತ್ತು ಕಾಲು ಚಮಚದಷ್ಟು ಬೇಕಿಂಗ್ ಸೋಡಾ. ಈ ಎರಡನ್ನೂ ಸಹ ಸೋಸ್ಕೊಳ್ಬೇಕಾಗುತ್ತದೆ. ಇದರಲ್ಲಿ ಏನು ಗಂಟಿರಬಾರ್ದು. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಸೋಸ್ಕೊಳ್ತಾ ಇದ್ದೀನಿ. ತುಂಬ ಈಸಿ ಇದು. ಮತ್ತು ಈ ಕೇಕ್ ಮಾಡೋಕ್ಕೆ ಓವನ್ ಏನು ಬೇಡ. ಇನ್ನೇನು ಕ್ರಿಸ್ಮಸ್ ನ್ಯೂ ಇಯರ್ ಬಂತು, ಮನೆಯಲ್ಲೇ ಈ ಥರ ಪ್ಲಮ್ ಕೇಕ್ನ ತುಂಬ ಈಸಿಯಾಗಿ ರುಚಿಕರವಾಗಿ ತಯಾರಿಸಿ. ಇವಾಗ ಅರ್ಧ ಬೌಲಷ್ಟು ಸಕ್ಕರೆನ ತೆಗೆದುಕೊಂಡು ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಬೌಲ್ ಮೈದಾಗೆ ಅರ್ಧ ಬೌಲ್ ಸಕ್ಕರೆ. ಇದನ್ನು ನೈಸಾಗಿ ಪುಡಿ ಮಾಡ್ಕೊಳ್ಳೋಣ. ಇವಾಗ ಇಲ್ಲಿ ಹತ್ತರಿಂದ ಹದಿನೈದು ಲವಂಗ, ಒಂದು ಪೀಸ್ ಚಕ್ಕೆ ಹಾಗೂ ಐದು ಏಲಕ್ಕಿಯನ್ನು ಹಾಕಿ ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಮಿಕ್ಸಿ ಜಾರಿಗಾದರೂ ಹಾಕ್ಬೋದು, ಇದು ಸ್ವಲ್ಪನೇ ಇರೋದ್ರಿಂದ ಹಾಗೆ ಕುಟ್ಟಿ ಪುಡಿ ಮಾಡೋದು ಒಳ್ಳೆಯದು. ಏಲಕ್ಕಿ ಸಿಪ್ಪೆನ ಬಿಡಿಸಿ ನಾನು ಪುಡಿ ಮಾಡ್ತಾಯಿದ್ದೀನಿ. ಇದನ್ನು ಮಾತ್ರ ಮಿಸ್ ಮಾಡಲೇಬಾರ್ದು. ಕೇಕ್ಗೆ ಫ್ಲೇವರ್ ಬರೋದು ಈ ಚಕ್ಕೆ, ಲವಂಗ, ಏಲಕ್ಕಿ ಹಾಕೋದ್ರಿಂದನೇ. ಚೆನ್ನಾಗಿ ನೈಸಾಗಿ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟು ನೈಸಾಗಿ ಪುಡಿ ಮಾಡಿದ್ದೀನಿ. ಇವಾಗ ಗ್ಯಾಸ್ ಮೇಲೆ ಒಂದು ಪ್ಯಾನನ್ನು ಇಟ್ಟಿದ್ದೀನಿ. ಇದಕ್ಕೆ ಆರು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕಿ ಗ್ಯಾಸ್ನ ಸಿಮ್ಮಲ್ಲೇ ಇಡಬೇಕು. ಆರು ಟೇಬಲ್ ಸ್ಪೂನಿಗೆ ಒನ್ ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕಬೇಕು.
ಫಸ್ಟಿಗೆ ಸ್ಪೂನ್ ಹಾಕಿ ಕಲಿಸ್ಬೇಡಿ, ಅದು ನೋಡಿ ಈ ಥರ ಸಕ್ಕರೆ ಬಿಸಿ ಆಗ್ತಾ ಬರ್ತಿದ್ದಂಗೆ ಈ ಥರ ಬಬಲ್ಸ್ ಥರ ಬರ್ತಾವಲ್ಲ, ಆವಾಗ ಸ್ಪೂನಿಂದ ಹಿಂಗೆ ಕಲಿಸ್ತಾ ಇರಬೇಕು. ಸಕ್ಕರೆನ ಕ್ಯಾರಮೆಲ್ ಮಾಡ್ಕೋಬೇಕು. ಈ ಥರ ಕ ಸಕ್ಕರೆ ಕ್ಯಾರಮೆಲ್ ಮಾಡಿ ಹಾಕೋದ್ರಿಂದ ಕೇಕಿಗೆ ಕಲರು ಬರುತ್ತದೆ ಮತ್ತು ಟೇಸ್ಟು ಚೆನ್ನಾಗಿರುತ್ತದೆ. ಫುಲ್ ನೋಡಿ ಇದು ಥಿಕ್ನೆಸ್ ಬಂದಿದೆ. ಇಷ್ಟಾದಮೇಲೆ ಸ್ವಲ್ಪ ಗ್ಯಾಸನ್ನು ಆಫ್ ಮಾಡಿಯೇ ನೀರು ಹಾಕಬೇಕು, ಇಲ್ಲಾಂದರೆ ತುಂಬ ಬಿಸಿ ಇರುತ್ತದಲ್ಲ. ನಿಧಾನಕ್ಕೆ ಹಾಕಿ ನೀರು ಮಾತ್ರ, ಬಿಸಿ ಇರುತ್ತದೆ ಪಾತ್ರೆ. ಒಂದು ಬೌಲಿನಷ್ಟು ನೀರು ಹಾಕಾದ್ಮೇಲೆ ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ನ ಸೇರಿಸ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಒಣ ದ್ರಾಕ್ಷಿ, ಗೋಡಂಬಿ ಹಾಗೂ ಕಪ್ಪು ದ್ರಾಕ್ಷಿ ಮಾತ್ರ ಮಿಸ್ ಮಾಡಬೇಡಿ. ಕೇಕಿಗೆ ಕಪ್ಪು ದ್ರಾಕ್ಷಿ ಇರಲೇಬೇಕು. ಖರ್ಜೂರ ಇದ್ದೇ ಅಂದರೆ ಖರ್ಜೂರನೂ ಸೇರಿಸ್ಬೋದು. ಸ್ವಲ್ಪ ಟೂಟಿ ಫ್ರೂಟಿ, ಚೆರ್ರಿ ಇವೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಒಂದು ಮೂರರಿಂದ ನಾಲ್ಕು ನಿಮಿಷವರೆಗೂ ಇದನ್ನು ಮುಚ್ಚಿ ಒಂದು ಪ್ಲೇಟ್ನ ಮುಚ್ಚಿ ಬೇಯಿಸಬೇಕು. ಸ್ವಲ್ಪ ಬೆಂದಾದ ಮೇಲೆ ಇದಕ್ಕೆ ಒಂದು ಕಾಲು ಚಮಚದಷ್ಟು ನಾವು ಲವಂಗ ಮತ್ತು ಚಕ್ಕೆ ಏಲಕ್ಕಿ ಪುಡಿ ಮಾಡಿಟ್ಟಿದ್ವಲ್ಲ, ಆ ಪುಡಿನ ಹಾಕಬೇಕು. ಕಾಲು ಸ್ಪೂನ್ ಹಾಕಿದ್ರೆ ಇವಾಗ ಸಾಕು. ಮತ್ತು ಅದನ್ನು ಸಪ್ರೇಟಾಗಿ ತೆಗೆದಿಡೋಣ, ಆ ಪುಡಿನ ಮತ್ತೆ ಹಾಕಬೇಕು ಇದಕ್ಕೆ. ಇವಾಗ ಒಂದು ಮಿಕ್ಸಿ ಜಾರಿಗೆ ಎರಡು ಮೊಟ್ಟೆನ ಹಾಕಿದ್ದೀನಿ. ಮೊಟ್ಟೆನ ಹಾಕಿ ಇದನ್ನು ಒಂದು ಟೆನ್ ಸೆಕೆಂಡ್ ಬ್ಲೆಂಡ್ ಮಾಡ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ವೆನಿಲಾ ಎಸೆನ್ಸ್ನ ಹಾಕಿದ್ದೀನಿ. ವೆನಿಲಾ ಎಸೆನ್ಸ್ ಮೊಟ್ಟೆ ಎರಡು ಒಟ್ಟಿಗೆ ಹಾಕ್ಬೋ ಹಾಕಿ ಬ್ಲೆಂಡ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಶುಗರ್ ಪೌಡ್ರ್ ಮಾಡಿಟ್ಟಿದ್ದೀವಲ್ಲ, ಅದನ್ನು ಆ್ಯಡ್ ಮಾಡಿಬಿಟ್ಟು ಒಂದು ಸಣ್ಣ ಕಪ್ಪಷ್ಟು ಅಡುಗೆ ಎಣ್ಣೆನ ಹಾಕಿ ಒಂದು ಟೆನ್ ಸೆಕೆಂಡ್ ಮತ್ತೆ ಬ್ಲೆಂಡ್ ಮಾಡ್ಕೋಬೇಕು. ಇವಾಗ ನಾವು ಡ್ರೈ ಫ್ರೂಟ್ಸ್ ಎಲ್ಲ ಹುರಿದಿಟ್ಟಿದ್ವಲ್ಲ, ಅದನ್ನು ನೀರಲ್ಲಿ ಬೇಯಿಸಿಟ್ಟಿದ್ವಲ್ಲ, ಅದಕ್ಕೆ ನಾವು ಮಿಕ್ಸಿ ಮಾಡಿದಂತಹ ಮಿಕ್ಸರ್ನ ಆ್ಯಡ್ ಮಾಡಿ ಇವಾಗ ಒನ್ ಟೇಬಲ್ ಸ್ಪೂನಷ್ಟು ಚಕ್ಕೆ, ಲವಂಗ ಮತ್ತು ಏಲಕ್ಕಿ ಪುಡಿನ ಸೇರಿಸಿ. ಇದನ್ನು ಮಾತ್ರ ಸ್ಕಿಪ್ ಮಾಡಲೇಬೇಡಿ, ಇದರಿಂದನೇ ಫ್ಲೇವರ್ ಬರೋದು. ನಿಧಾನಕ್ಕೆ ಸೊ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕಿ, ಸೋಸಿಟ್ಟಿದಂತಹ ಮೈದಾ ಹಿಟ್ಟನ್ನು ಹಾಕಿ. ಇದು ನೋಡಿ ಇವಾಗ ನಾನು ಕಲಿಸ್ತಾ ಇದ್ದೀನಲ್ಲ, ಇದೇ ಡೈರೆಕ್ಷನಲ್ಲಿ ಹಿಟ್ಟನ್ನು ಕಲಿಸ್ಬೇಕು, ರಿವರ್ಸ್ ಬರುವಂಗಿಲ್ಲ, ಇದೇ ಡೈರೆಕ್ಷನಲ್ಲಿ ಕಲಿಸ್ಬೇಕು. ಆವಾಗ ಕೇಕ್ ತುಂಬ ಸಾಫ್ಟಾಗಿ ಸ್ಪಾಂಜಿಯಾಗಿ ಬರುತ್ತದೆ. ಇವಾಗ ಉಳಿದಂತಹ ಮತ್ತೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಅದೇ ಡೈರೆಕ್ಷನಲ್ಲಿ, ಒಂದೇ ಡೈರೆಕ್ಷನಲ್ಲಿ ಕಲಿಸ್ಬೇಕಾಗುತ್ತದೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಹಿಟ್ಟು ಈ ಹದಕ್ಕೆ ಬರಬೇಕು. ಇವಾಗ ಒಂದು ಪಾತ್ರೆಯನ್ನು ತೆಗೆದುಕೊಂಡಿದ್ದೀನಿ. ಕೇಕ್ ಪಾತ್ರೆ ಇದ್ದರೆ ಅದರಲ್ಲೂ ಮಾಡ್ಬೋದು. ಇದು ಬಟರ್ ಪೇಪರ್. ಬಟರ್ ಪೇಪರ್ ಇಲ್ಲ ಅಂದರೆ ಪಾತ್ರೆಗೆ ಎಣ್ಣೆಯನ್ನು ಹಚ್ಚಿ ಸ್ವಲ್ಪ ಮೈದಾನ ಮೈದಾ ಹಿಟ್ಟನ್ನು ಸ್ಪ್ರೆಡ್ ಮಾಡಬೇಕಾಗುತ್ತದೆ. ಇವಾಗ ಒಂದು ಪಾತ್ರೆಗೆ ಆಯಿಲ್ನ ಸ್ಪ್ರೆಡ್ ಮಾಡಿದ್ದೀನಿ. ಮತ್ತು ಆಯಿಲ್ ಹಚ್ಚಿ ಆದಮೇಲೆ ಇದಕ್ಕೆ ಬಟರ್ ಪೇಪರ್ನ ಇಡ್ತಾಯಿದ್ದೀನಿ. ಬಟರ್ ಪೇಪರಿಗೂ ಸ್ವಲ್ಪ ಎಣ್ಣೆಯನ್ನು ಹಾಕಿದ್ದೀನಿ. ಇವಾಗ ರೆಡಿ ಇದ್ದಂತಹ ಕೇಕ್ ಬ್ಯಾಟರ್ನ ಇದರಲ್ಲಿ ಹಾಕಿ ಫಸ್ಟಿಗೆ ಇಲ್ಲಿ ಪಾತ್ರೆನ ಇನ್ನೊಂದು ಕಡೆ ಇದನ್ನು ರೆಡಿ ಮಾಡ್ತಾನೆ, ಇನ್ನೊಂದು ಕಡೆ ಪಾತ್ರೆನ ಪ್ರೀ ಹೀಟಿಗೆ ಇಡಬೇಕು. ಯಾವ ಪಾತ್ರೆಯಲ್ಲಿ ಕೇಕನ್ನು ಮಾಡ್ತೀವೋ ಅದರಲ್ಲಿ ಏರ್ ಬಬಲ್ಸಿಗೋಸ್ಕರ ಸ್ವಲ್ಪ ಟ್ಯಾಪ್ ಮಾಡಿ ನೋಡಿ. ಇಲ್ಲಿ ಪಾತ್ರೆನ ನಾನು ಫ್ರೀ ಹೀಟಿಗೆ ಮುಂಚೆನೇ ಇಟ್ಟಿದ್ದೆ. ಇದಕ್ಕಿವಾಗ ಗ್ಯಾಪ್ ಇರೋ ಜಾಗಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನು ಕಲಸಿ ಹಚ್ತಾ ಇದ್ದೀನಿ. ತುಂಬ ಬಿಸಿ ಇದೆ, ನಿಧಾನಕ್ಕೆ ಪಾತ್ರೆನ ಇಡಬೇಕು. ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಇದನ್ನು ಬೇಯಿಸಬೇಕು. ಮೇಲೆ ನಾನು ಸ್ವಲ್ಪ ಟೂಟಿ ಫ್ರೂಟಿ ಮತ್ತು ಚೆರ್ರಿ ಮತ್ತು ಕ್ಯಾಶ್ಯೂನೆಟ್ನ ಹಾಕ್ತಾಯಿದ್ದೀನಿ. ಇದನ್ನೊಂದು ಇಪ್ಪತ್ತು ನಿಮಿಷ ಆದಮೇಲೆ ಆಗುವವರೆಗೂ ಓಪನ್ ಮಾಡಲೇಬೇಡಿ. ಒಂದು ಇಪ್ಪತ್ತರಿಂದ ಇಪ್ಪತ್ತು ನಿಮಿಷ ಇದ್ದರೆ ಸಾಕು. ನೆಕ್ಸ್ಟ್ ಗ್ಯಾಸ್ ಆಫ್ ಮಾಡಿಟ್ಟರೆ ಅದರಲ್ಲೇ ಇನ್ನು ಒಳಗಡೆ ಬೇಯುತ್ತದು. ನೋಡಿ ಎಷ್ಟು ಫ್ಲಫಿಯಾಗಿದೆ ಅಂತ. ಒಂದು ಕಡ್ಡಿ ತಗೊಂಡು ಚುಚ್ಚಿ ಅಥವಾ ಟೂತ್ಪಿಕ್ಕಿಂದ ಚುಚ್ಚಿದ್ರೆ ನೋಡಿ ಇದು ಕಡ್ಡಿ ಗಂಟ್ಕೊಳ್ಳಲ್ಲ. ತುಂಬ ಸಾಫ್ಟಾದ ಸ್ಪಾಂಜಿ ಆದಂತಹ ರುಚಿಕರವಾದಂತಹ ಪ್ಲಮ್ ಕೇಕ್ ರೆಡಿಯಾಗಿದೆ. ಇವಾಗ ಇದಕ್ಕೆ ಬಟರ್ ಪೇಪರ್ ಹಾಕಿದ್ದೀವಲ್ಲ, ಅದನ್ನು ರಿಮೂವ್ ಮಾಡ್ತಾ ಇದ್ದೀನಿ.
ನೋಡಿ ಸ್ನೇಹಿತರೆ, ಎಷ್ಟು ಈಸಿಯಾಗಿ ಟೇಸ್ಟಿಯಾದಂತಹ ಮನೆಯಲ್ಲೇ ಓವನ್ ಇಲ್ಲದೆ ಮಾಡುವಂತಹ ಪ್ಲಮ್ ಕೇಕ್ ರೆಡಿಯಾಗಿದೆ. ಇದನ್ನು ಯಾರು ಬೇಕಾದರೂ ಮಾಡ್ಬೋದು. ಕೆಲವೊಬ್ಬರು ಅಂದ್ಕೊಳ್ತಾರೆ ಓವನ್ ಇಲ್ಲ ನಮ್ಮ ಹತ್ರ, ಕೇಕ್ ಮಾಡೋಕ್ಕಾಗಲ್ಲ ಅಂತ. ಓವನಿನ ಅವಶ್ಯಕತೆಯೇ ಇಲ್ಲ. ತುಂಬ ಸ್ಪಾಂಜಿಯಾಗಿ ಬಂದಿದೆ ಮಾತ್ರ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. Bye bye, take care. Wish you merry Christmas and happy new year.